ಹಾಯ್ ಫ್ರೆಂಡ್ಸ್, ನಮ್ಮ ಮಗಳು ಹೂವು ಇಡ್ತಾ ಇದ್ಲು.
ಹೌದಾ? ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತು ವರಮಹಾಲಕ್ಷ್ಮಿ ಹಬ್ಬ. ಎಲ್ಲರಿಗೂ ವರಮಹಾಲಕ್ಷ್ಮಿ ಹಬ್ಬದ ಶುಭಾಶಯಗಳು. ನನ್ನ ಮಗಳು ಇವತ್ತು ಹೂಗಳನ್ನ ಇಡ್ತಾ ಇದ್ದಾಳೆ. ಅವಳು ಹೇಳ್ತಾ ಇದ್ದಾಳೆ, ಈ ರತ್ ಈ ರೀತಿಯಾಗಿ ಹೇಳು ನೀನು ಅಂತ ನನಗೆ. ನೀ ಹೇಳಮ್ಮ ಎಲ್ಲರಿಗೂ ವರಮಹಾಲಕ್ಷ್ಮಿ
ಅಮಾಮಸಿ ಅಮಾಮಸಿ ಶುಭಾಶಯು.
ವರಮಹಾಲಕ್ಷ್ಮಿ
ಅಮಾಮಸಿ ಶುಭಾಶಯು.
ನೋಡಿ, ವರಮಹಾಲಕ್ಷ್ಮಿ ಹಬ್ಬ ಇವತ್ತು. ನಾನು ಈ ರೀತಿಯಾಗಿ ಸಿಂಪಲ್ಲಾಗಿ ನಾನು ವರಮಹಾಲಕ್ಷ್ಮಿ ಹಬ್ಬನ ಆಚರಿಸಿದ್ದೀವಿ. ತುಂಬ ಏನು ಗ್ರ್ಯಾಂಡಾಗಿ ಮಾಡೋಕ್ಕೆ ಹೋಗಿಲ್ಲ, ಸಿಂಪಲ್ಲಾಗಿ ಮಾಡಿರೋದು ನಾನು. ಪೂಜೆ ಎಲ್ಲ ಮಾಡಿಕೊಂಡು ಹಾಗೆ ಮೇಲೆ ಒಂದು ರೌಂಡ್ ನೋಡೋಣ ಅಂತ ಹೇಳಿ ಹೋಗಿದ್ದೆ. ಯಾಕಂದರೆ ನಿನ್ನೆ ಮಳೆ ಆಗಿದೆ ತುಂಬ, ಹಾಗಾಗಿ ನಾನು ಮೇಲ್ಗಡೆ ಹೋಗಿರಲಿಲ್ಲ. ಪೂಜೆ ಎಲ್ಲ ಮುಗಿಸ್ಕೊಂಡು ಆಮೇಲೆ ಹೋಗೋಣ ಅಂತ ಹೇಳಿ ಸುಮ್ಮನಾಗಿದ್ದೆ. ಹಾಗೆ ನನ್ನ ಮಗಳು ಕೂಡ ಇಲ್ಲಿ ಬಂದಿದ್ದಾಳೆ ನನ್ನ ಜೊತೆಗೆ. ಅವಳಿಗೆ ಮೇಲೆ ಓಡಾಡೋದು ಅಂದರೆ ಅಷ್ಟು ಇಷ್ಟ. ಹಾಗೆ ನಿಮಗೆ ಒಂದು ರೌಂಡ್ ಸುಮ್ಮನೆ ಹಾಗೆ ತೋರಿಸ್ತಾ ಇದ್ದೀನಿ ನೋಡಿ. ನಾನು ಫಸ್ಟು ಬಂದ ತಕ್ಷಣ ಕಟಿಂಗ್ಸ್ ನೋಡಿದೆ, ಯಾಕಂದರೆ ಕಟಿಂಗ್ಸು ಬೇಗ ಹಾಳಾಗಿಬಿಡುತ್ತೆ ಮಳೆಗೆ, ಹಾಗಾಗಿ ನಾನು ಅದನ್ನು ನೋಡ್ತಾ ಇದ್ದೆ. ಈ ಲೋಟಸಿಂದಂತೂ ತುಂಬ ಚೆನ್ನಾಗಿ ಗ್ರೋತ್ ಆಗಿದೆ ಫ್ರೆಂಡ್ಸ್ ಇದ್ರದ್ದು. ಯಾಕಂದರೆ ನೋಡಿ ಎಲೆಗಳು ಎಷ್ಟು ಬಂದಿದೆ ಅಂತ. ಹಾಗೆ ಈ ಜಲ್ಕುಂಬಿ ಹೂವಿಂದು ಕೂಡ ಅದು ಕೂಡ ತುಂಬ ಚೆನ್ನಾಗಿ ಗ್ರೋತ್ ಆಗ್ತಾ ಇದೆ. ಅದಕ್ಕೆ ಆದಷ್ಟು ಬೇಗ ಒಂದು ಪಾಟನ್ನು ರೆಡಿ ಮಾಡ್ಕೋಬೇಕು. ಹಾಗೆ ಇದೊಂದು ಹೂವು ಆಗಿದೆ, ಇದನ್ನು ಸಂಜೆಗೆ ಇಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ಬೆಳಗ್ಗೆ ಇದನ್ನು ತೆಗಿಯೋಕ್ಕಾಗಲಿಲ್ಲ. ಇದನ್ನು ಸಂಜೆಗೆ ನಾನು ಹೂವನ್ನ ಇಡಬೇಕು. ಹಾಗೆ ಒಂದು ರೌಂಡು ಎಲ್ಲ ಗಿಡಗಳನ್ನು ನೋಡ್ತಾ, ಯಾಕಂದರೆ ಒಂದಿಷ್ಟು ಬದನೆಕಾಯಿ ಗಿಡದಲ್ಲಿ ಬದನೆಕಾಯಿ ಆಗಿತ್ತು, ಹಾಗಾಗಿ ಬದನೆಕಾಯಿ ಇದೆಯಾ ಅಂತ ಹೇಳಿ ನೋಡ್ತಾ ಇದ್ದೆ. ಯಾಕಂದರೆ ಬೆಳಗ್ಗೆಯಿಂದ ಬಂದಿಲ್ಲ, ಮಂಗ ಏನಾದರೂ ಬಂದು ತಕ್ಕೊಂಡು ಹೋಗಿದ್ಯಾ ಅಂತ. ಹಾಗೆ ನನ್ನ ಮಗಳು ಕೂಡ ಇಲ್ಲಿ ಆಟ ಆಡಿದ್ಲು ಸ್ವಲ್ಪ ಹೊತ್ತು. ಅವಳಿಗೆ ಮೇಲೆ ಬಂದು ಓಡಾಡೋದು ಅಂದರೆ ಅಷ್ಟು ಇಷ್ಟ. ಹಾಗೆ ಹೂಗಳನ್ನು ಕೂಡ ನಾನು ಬೆಳಗ್ಗೆ ಒಂದು ಸ್ವಲ್ಪ ತೆಗ್ದಿದ್ದೀನಿ, ಈಗ ಒಂದು ಸ್ವಲ್ಪ ನನ್ನ ಮಗಳಿಗೆ ಒಂದು ಕೊಡೋಣ ಅಂತ. ಅವಳು ತುಂಬ ಇಷ್ಟ ಅವಳಿಗೆ. ನೋಡಿ, ಹೂವು ಅಂದರೆ ಅವಳಿಗೆ ತುಂಬ ಇಷ್ಟ ಆಗುತ್ತೆ. ಹಾಗೆ ಒಂದೆರಡು ಫೋಟೋ ತಕ್ಕೊಂಡ್ವಿ, ತಕ್ಕೊಂಡು ಕೆಳಗಡೆ ಬಂದ್ವಿ ನಾವು.
ಇವತ್ತು ಹೂಗಳು ಅಷ್ಟಾಗಿ ಬಿಟ್ಟಿಲ್ಲ ದಾಸವಾಳ ಗಿಡ ಗಿಡದಲ್ಲಿ ಸ್ವಲ್ಪ ಹೂ ಬಿಟ್ಟಿತ್ತು, ಸ್ವಲ್ಪ ಹೂವನ್ನ ತಕ್ಕೊಂಡಿದ್ದೀನಿ ನಾನು ಅಷ್ಟೇ. ಹಾಗೆ ಬೆಕ್ಕು ಕೂಡ ಬರ್ತಾ ಇದೆ ಮೇಲೆ, ಅದಕ್ಕೇನಾದರೂ ಮಾಡಬೇಕು, ಇಲ್ಲಾಂದರೆ ಎಲ್ಲ ಗಿಡಗಳ ಮೇಲೇನೂ ಕೂತ್ಕೊಳೋದು, ಹಾಳು ಮಾಡೋದು ಈ ರೀತಿಯಾಗಿ ಮಾಡ್ತಾಯಿದೆ. ಮನೆ ಒಳಗಡೆನೂ ಬರುತ್ತೆ. ಇದು ಮರಿ ಹಾಕುತ್ತೇನೋ ಅಂತ ಅನಿಸುತ್ತೆ, ನೋಡಬೇಕು. ಯಾಕಂದರೆ ಮರಿ ಹಾಕಿದ್ರೆ ನನ್ನ ಮಗಳಿಗೆ ಕಷ್ಟ, ಯಾಕಂದರೆ ಅದು ಮರಿ ಹಾಕಿದ್ರೆ ಮಕ್ಕಳು ಆ ಥರ ಇವು ಮಕ್ಕಳು ಅವಳು ಹಿಡಿಬೇಕು ಅಂತಾಳೆ, ಅದು ಹಿಡಿಯೋಕ್ಕೋದ್ರೆ ಕಚ್ಚುತ್ತಲ್ಲ, ಹಾಗಾಗಿ ಏನು ಮಾಡುತ್ತೆ ಗೊತ್ತಿಲ್ಲ ಅದು. ಹಾಗೆ ಹೂಗಳು ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ ಸಪೋರ್ಟ್ ಮಾಡಿ ಅಂತ ಹೇಳ್ತೀನಿ. Thank you friends.